ಶುಭಂ ಭೂಯಾತ್. ಆಕರ್ಷಕವಾದದ್ದೆಲ್ಲ ಉಪಯುಕ್ತ, ಅನಾಕರ್ಷಕವಾದದ್ದು ಅಂದರೆ ಆಕರ್ಷಣೆ ಇಲ್ಲದ್ದೆಲ್ಲ ಬದುಕಿಗೆ ಅನುಪಯುಕ್ತ ಅಂತ ಭಾವಿಸಿ ಬಿಡ್ತೇವೆ. ಅದಕ್ಕೊಂದು ಬಣ್ಣ ಇಲ್ಲದೆ ಇದ್ದರೆ, ಅದಕ್ಕೊಂದು ರುಚಿ ಇಲ್ಲದಿದ್ದರೆ, ಅದಕ್ಕೊಂದು ಆಕಾರ ಇಲ್ಲದೆ ಇದ್ದರೆ ಅದು ವ್ಯರ್ಥ ಅಂತ ತೀರ್ಮಾನಿಸ್ತೇವೆ. ಇಲ್ಲೊಬ್ಬ ಕವಿ ಹೇಳ್ತಾನೆ, ಹಾಗೇನೂ ಇಲ್ಲ ನೋಡಿ, ಹತ್ತಿಯ ಫಲ ಇದೆ, ಆ ಹತ್ತಿಯ ಫಲ, ಹತ್ತಿಯ ಹಣ್ಣು, ಹತ್ತಿಯ ಕಾಯಿ ಅದಿದೆಯಲ್ಲ, ಅದು ಬೇರೆ ಹಣ್ಣುಗಳಂತಲ್ಲ, ಅದಕ್ಕೊಂದು ರುಚಿ ಇಲ್ಲ, ಅದು ತಿನ್ನೋಕ್ ಬರಲ್ಲ, ಅದನ್ನ ಇಡೋಕ್ ಬರಲ್ಲ, ಅದು ಒರಟಾಗಿದೆ ಅದರ ಮೇಲ್ಮೈ ಅಂತೆಲ್ಲ, ಅದು ಬೇರೆ ಹಣ್ಣುಗಳಂತೆ ಅಲ್ಲ ಅಂತ ತುಲನೆ ಮಾಡಿ ನೋಡ್ತೇವೆ. ಆದರೆ ಅದು ಎಷ್ಟು ಅತ್ಯುತ್ತಮವಾದ ಕಾರ್ಯ ಮಾಡುತ್ತೆ ಗೊತ್ತಾ ಅಂತ ಕೇಳ್ತಾನೆ ಒಬ್ಬ ಕವಿ. ನೀರಸಾನ್ಯಪಿ ರೋಚಂತೆ ಕಾರ್ಪಾಸಸ್ಯ ಫಲಾನಿಮೆ ಯೇಷಾಂ ಗುಣಮಯಂ ಜನ್ಮ ಪರೇಷಾಂ ಗುಹ್ಯಗುಪ್ತಯೇ. ಅದು ನೀರಸ ಹತ್ತಿಯ ಫಲ ಅನ್ನೋದು, ಆದರೆ ನನಗೆ ಅದು ಅತ್ಯಂತ ಸಾರ್ಥಕವಾದದ್ದು ಅಂತ ಅನ್ನಿಸತ್ತೆ. ಯಾಕೆಂದ್ರೆ ಅದು ಬೇರೆಯವರ ರಹಸ್ಯವನ್ನ ಕಾಪಾಡುವ ಕಾರ್ಯವನ್ನ ಬಹಳ ಚೆನ್ನಾಗಿ ಮಾಡುತ್ತೆ ಅಂತ. ಆ ಹತ್ತಿಯಿಂದಲೇ ಬಟ್ಟೆ ತಯಾರಿಸಿಕೊಳ್ತೇವೆ, ಮುಚ್ಚಿಕೊಳ್ತೇವೆ, ಚಳಿಗೋ ಮಳೆಗೋ ಇನ್ನೊಂದಕ್ಕೋ ಅಲಂಕಾರಕ್ಕೋ ಎಷ್ಟಕ್ಕೆ ಬಳಕೆಯಾಗುತ್ತೆ. ವ್ಯಕ್ತಿಯ ಸೌಂದರ್ಯವನ್ನು ಹೆಚ್ಚಿಸುವ, ವ್ಯಕ್ತಿಯ ಆರೋಗ್ಯವನ್ನು ರಕ್ಷಿಸುವ ಕಾರ್ಯ ಮಾಡುತ್ತೆ. ಆದರೆ ಅದನ್ನು ಹೊರಗಿನಿಂದ ನೋಡಿದಾಗ ಅದು ಅನಾಕರ್ಷಕವಾದದ್ದು. ಹಾಗಾಗಿ ಆಕರ್ಷಕ ಅನಾಕರ್ಷಕ ಅನ್ನೋದು ಹೊರನೋಟದಿಂದ ಸಿದ್ಧವಾಗೋದಿಲ್ಲ ಅಂತ ಕವಿ ಹೇಳ್ತಾನೆ. ಶುಭಂ ಭೂಯಾತ್.
ಪಂಚಲೋಹದ ಪ್ರಣವನಾದ ಘಂಟೆಗಳು ಹೃದಯಾಂತರಾಳದಲ್ಲಿ ಅನುರಣಿಸುವ ಚಿರಂತನ ಮಂಗಳನಾದವೇ ಪ್ರಣವ. ಸಾಧಕನ ಶ್ರೇಷ್ಠ ಸಾಧನ ಪ್ರಣವನಾದ ಘಂಟೆಗಳು. ಇಂದೇ ಕರೆ ಮಾಡಿ 8050124365.